ಅಣ್ಣ, ಈ ಕಡೆ ನೋಡಿ, ಈ ಕಡೆ ಹಾಕ್ಬಿಡಿ.
I think ನಾವು ಒಂದ್ ಕಡೆ ನಿಂತ್ಕೊಂಡ್ರೆ ಅವ್ರ ಫೋಟೋ ತೆಗಿಯಕ್ಕೆ ಅನುಕೂಲ ಆಗುತ್ತೆ.
ಮಾಡ್ಬಿಡ್ಲಿ ಬಿಡಿ, ಆಮೇಲೆ ಹಾಕೋಣ. ಅಣ್ಣ, ಒಂದು ಸೈಡ್, ಒಂದು ಸೈಡ್. ಹಾಂ, ಬನ್ನಿ ಹೋಗೋಣ.
ಯಾವ ಕಡೆಯಿಂದ ಚೆನ್ನಾಗಿ ಬರುತ್ತೆ ನೋಡಿ, ಈ ಕಡೆಯಿಂದ ಬರುತ್ತಾ ಅಥವಾ ಈ ಕಡೆಯಿಂದ ಬರುತ್ತಾ ನೋಡಿ.
ಈಗ ಕರೆಕ್ಟ್ ಇದೆ.
ಕರೆಕ್ಟ್ ಇದೆಯಾ?
ಹೇಳಿ ಸರ್.
ಆಗ್ತದಾ?
ಯಾಕಣ್ಣ?
Right.
Okay, right.
ಜೈ ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ ರವರಿಗೆ ಜಯವಾಗಲಿ. ಹಸಿರು ಕ್ರಾಂತಿ ಹರಿಕಾರ ಈ ದೇಶದ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರಿಗೆ.
ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕ ಇರ್ತಕ್ಕಂಥ ಲೀಡರ್ಗಳಲ್ಲಿ
ಸಾಕು ಸಾಕು.
ತೋರಿಸಿ ಹೇಗಿದೆ ಅಂತ ನೋಡೋಣ.
ಪೇಪರ್ಗೆ ಹಾಕ್ಬೇಕಲ್ಲ.
ನೋಡ್ದಂಗೆ ಹಿಂದಿನ ದಿನಗಳಲ್ಲಿ ಭಾರತದ ಜನಸಂಖ್ಯೆ ಸುಮಾರು 30ರಿಂದ 40 ಕೋಟಿ ಇತ್ತು. ಅವತ್ತಿನ ದಿವಸಕ್ಕೆ ಊಟಕ್ಕೆ ಕಷ್ಟ ಇತ್ತು ನಮಗೆಲ್ಲರಿಗೂ. ಎಷ್ಟು ಕಷ್ಟದಲ್ಲಿ ನಾವು ಅನ್ನ ತಿಂತಾ ಇದ್ವಿ, ಎಷ್ಟು ಕಷ್ಟದಲ್ಲಿ ನಾವು ಜನಸಂಖ್ಯೆಗೆ ಊಟ ಕೊಡ್ತಾ ಇದ್ವಿ. ಅವತ್ತು ನಮಗೆ ಊಟಕ್ಕೆ ಕಷ್ಟ ಇತ್ತು, ಆಮದು ಮಾಡ್ಕೊಳ್ತಾ ಇದ್ವಿ, ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಆವತ್ತೇ ಅವ್ರು ಯೋಚನೆ ಮಾಡಿದ್ರು, ಹಸಿವು ನೀಗಿಸಬೇಕಾಗುತ್ತೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಹಸಿರು ಕ್ರಾಂತಿಯನ್ನು ತಂದರು. ಆ ಒಂದು ಉದ್ದೇಶದಲ್ಲಿ ಇವತ್ತು ನೋಡಿ ನಮ್ಮ ಜನಸಂಖ್ಯೆ ಎಷ್ಟಿದೆ, ಆದರೂ ಕೂಡ ನಮಗೆ ತಿನ್ನೋದಕ್ಕೆ ಅಷ್ಟು ಕಷ್ಟ ಇಲ್ಲ. ಅವತ್ತಿನ ದಿವಸ ಇರತಕ್ಕಂಥ ಕಷ್ಟ ಇವತ್ತಿಲ್ಲ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಜಗಜೀವನ್ ರಾಮ್ ಅವರ ದೂರಾಲೋಚನೆ ಇತ್ತು, ಅವತ್ತೇ ಇತ್ತು ಆಲೋಚನೆ.
ಅವರ ಸೇವೆ ಭಾರತಕ್ಕೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಕೊಟ್ಟಿದ್ದಾರೆ. ಅವರನ್ನು ನಾವು ಎಂದೆಂದಿಗೂ ನೆನೆಸ್ಕೊಳ್ಳಬೇಕಾಗ್ತದೆ. ಅವರ ನೆನಪಾರ್ಥವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಭವನ ಕೂಡ ನಿರ್ಮಾಣ ಮಾಡಿದೆ. ಇದು ಕೂಡ ಜನಸೇವೆಗೆ ಈಗಾಗಲೇ ನಾವು ಕೊಡ್ತಾ ಇದ್ದೀವಿ. ಇದನ್ನು ಇನ್ನೂ ಜನಾಂಗದವರು ಮತ್ತು ಸಂಘಟನೆಯವರು ಮತ್ತು ಸಾರ್ವಜನಿಕರು ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ. ಅವರ ಹೆಸರನ್ನ ಇನ್ನೂ ಅತ್ಯುತ್ತಮ ಶ್ರೇಣಿಗೆ ತಗೊಂಡು ಹೋಗಲಿ, ಅವರಿಗೆ ಇನ್ನೂ ಕೀರ್ತಿಯನ್ನು ತರಲಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಇವತ್ತು ತಾವೆಲ್ಲರೂ ನಮ್ಮ ಒಂದು ಸಣ್ಣ ಒಂದು ಕರೆಗೆ ಹೋಗೊಟ್ಟು ಇಲ್ಲಿ ಬಂದಿದ್ದೀರಾ. ತಮಗೂ ಎಲ್ಲ ಧನ್ಯವಾದಗಳನ್ನು ಹೇಳ್ತಾ, ಇವರ ಒಂದು ಬಾಪೂಜಿಯವರ 118ನೇ ಜಯಂತಿಯ ಅಂಗವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಇದೆ. ಮೊದಲನೇದಾಗಿ ಇವರೇ ಮಾತಾಡಬೇಕಿತ್ತು, ಆದರೂ ಸಹ ಅಧ್ಯಕ್ಷೀಯ ಭಾಷಣ ನಮ್ಮ ಜಂಬೂದೀಪ್ ಸಿದ್ದರಾಜ್ ಅವರು ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಈ ಒಂದು ಬಾಬು ಜಗಜೀವನರಾಮ್ ಅವರ ಸಂಶೋಧನಾ ಕೇಂದ್ರದ ನಿರ್ದೇಶಕರಾದಂಥ ಮಾನ್ಯ ಹರೀಶ್ ಗೌಡ್ರೆ, ಹಾಗೆ ಮೇಡಮ್ ಲತಾಶ್ ರಾಜೇಶ್ ಗೌಡ್ರೆ, ಹಾಗೆ ಶ್ರೀಮತಿ ಮೇಡಮ್ ಲತಾಶ್ರೀ ಅವರೇ, ನನ್ನ ಎಲ್ಲ ಆತ್ಮೀಯ ನಮ್ಮ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಮಿತ್ರರೇ, ಬಂಧುಗಳೇ, ಇಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರೇ, ಸ್ನೇಹಿತರೆ, ಇವತ್ತು ತಮ್ಗೆ ಗೊತ್ತೇ ಇಡೀ ದೇಶದಲ್ಲಿ 118ನೇ ಬಾಬು ಜಗಜೀವನರಾಮ್ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ದೇಶದಲ್ಲಿ ಭಾಳ ಮುಖ್ಯವಾಗಿ ಇಬ್ಬರು ಮಹನೀಯರ ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೀವಿ. ಒಂದು ಮೊದಲಿಗೆ ಡಾಕ್ಟರ್ BR Ambedkar ಅವರು, ಅವರ ನಂತರ ಬಾಬು ಜಗಜೀವನರಾಮ್ ಅವರ ಜಯಂತಿಯನ್ನು ಪ್ರಾರಂಭ ಮಾಡಿದ್ವಿ. ಮೊದಲೇ ಈ ಜಯಂತಿ ಆಚರಣೆ ಆದರೆ ಅವರ ಜನ್ಮದಿನ ಆಚರಣೆ ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರದೇ ಆಗಲಿ ಅವರ ಆಚರಣೆ ಸರ್ಕಾರದಿಂದ ಮಾಡೋದಂದರೆ ಅವ್ರಿಗೆ ದೇಶಕ್ಕೆ ಏನಾದರೂ ಕೊಡುಗೆ ಕೊಟ್ಟಿರಬೇಕು. ಹಂಗಾಗಿ ಅವರ ಜನ್ಮ ಜಯಂತಿಯನ್ನು ಸರ್ಕಾರ ಆಚರಣೆ ಮಾಡ್ತಾರೆ. ಇಲ್ಲಿ ನಾವು ಕರ್ನಾಟಕ ಸರ್ಕಾರದಿಂದ 1980ರಿಂದ ಕರ್ನಾಟಕ ಸರ್ಕಾರದ ಒಂದು ಅಧಿಕಾರಾವಧಿಯಲ್ಲಿ ಈ ಒಂದು ಅಂಬೇಡ್ಕರ್ ಜಯಂತಿಯನ್ನು ಪ್ರಾರಂಭ ಮಾಡಿದ್ದು. ಹಂಗೆ 1989ರಿಂದ ಬಾಬು ಜಗಜೀವನರಾಮ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿಸ್ತಾ ಇದ್ವಿ. ಹಾಗೆ ಇವರ ಒಂದು ಪುತ್ಥಳಿಯನ್ನು 13 ಅಡಿ ಪುತ್ಥಳಿಯನ್ನು ನಾವು ಸಂಘದ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇರಿ ವಿಧಾನಸೌಧದ ಪಶ್ಚಿಮ ದ್ವಾರದಲ್ಲಿ 2007 ಅಕ್ಟೋಬರ್ 2ನೇ ತಾರೀಕು ಅನಾವರಣ ಮಾಡಿಸಿದ್ವಿ. ಇವತ್ತು ಅಲ್ಲಿ ಮಾಲಾರ್ಪಣೆ ಕಾರ್ಯಕ್ರಮ ಇದೆ 10:30ಗೆ. ಈ ಒಂದು ಬಾಬು ಜಗಜೀವನರಾಮ್ ಅವರನ್ನ ಯಾಕೆ ನಾವು ನೆನೆಸ್ಕೋಬೇಕಪ್ಪ ಅಂತ ಹೇಳಿದ್ರೆ, ಅವರು ಈ ಒಂದು ದೇಶದಲ್ಲಿ ಒಂದು ದಲಿತ ಸಮುದಾಯಕ್ಕೆ ಸೇರಿದಂಥ ಇಬ್ಬರು ಮಹನೀಯರಲ್ಲಿ ಇವರು ಕೂಡ ಎರಡನೇವರು. ಮೊದಲಿಗೆ ನಮಗೆ ಅಂಬೇಡ್ಕರ್ ಅವರಾದರೆ ಅವ್ರ ಜೊತೆ ಜೊತೆಯಲ್ಲಿ ನಾವು ಜಗಜೀವನರಾಮ್ ಕೂಡ ನೆನೆಸ್ಕೋಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ ಅಂಬೇಡ್ಕರ್ ಅವರು ನಮಗೆ ಮೀಸಲಾತಿಯನ್ನು ಅಳವಡಿಸಿಕೊಟ್ಟು ನಮ್ಮಲ್ಲಿ ಸಮಾನತೆಯನ್ನು ಸಾರಿದ್ರು.
ಎಲ್ಲ ಈ ದೇಶದ ಎಲ್ಲ ವರ್ಗದ ಜನರಿಗೆ, ಯಾವುದೇ ಜಾತಿ ಧರ್ಮದವರಿಗಾಗಲಿ ಅವ್ರು ಯಾರಿಗೂ ಅನ್ಯಾಯ ಆಗದಂತೆ ಎಲ್ಲರೂ ಸಮಪಾಲು ಸಮಾನತೆ ನೀಡಬೇಕು ಅನ್ನುವಂಥ ಒಂದು ಮೀಸಲಾತಿ ಮತ್ತು ಕೆಲವು ಕಾನೂನುಗಳನ್ನ ಅವರು ಅಳವಡಿಸಿದ್ರು. ವಿಶೇಷವಾಗಿ ಈ ಏನು ದೇಶದಲ್ಲಿ ಅತಿ ಹಿಂದುಳಿದಿರುವಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ಸಾವಿರಾರು ಜಾತಿ ಇದ್ದಾವೆ, ಅವರಿಗೆಲ್ಲ ಸಮಾನತೆ ಸಿಗಬೇಕು, ಉದ್ಯೋಗದಲ್ಲಿ ಮೀಸಲಾತಿ ಸಿಗಬೇಕು, ಶಿಕ್ಷಣದಲ್ಲಿ ಮೀಸಲಾತಿ ಸಿಗಬೇಕು ಅನ್ನುವಂಥ ಕೆಲವೆಲ್ಲ ಕಾನೂನುಗಳು ಮಾಡಿದ್ರು. ಅವರು 1956ರಲ್ಲಿ ನಿಧನ ಆದ ನಂತರ ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದು ಬಾಬು ಜಗಜೀವನರಾಮ್ ಅವರು. ಯಾಕೆಂದರೆ ಜಗಜೀವನರಾಮ್ ಅವರು 1908ರಲ್ಲಿ ಏಪ್ರಿಲ್ 5ನೇ ತಾರೀಕು ಬಿಹಾರದ ಚಾಂದ್ವಾರ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಅವ್ರ ತಂದೆ ಶೋಭಿರಾಮು, ತಾಯಿ ಕಾಂತಿದೇವಿ ಅಂತೇಳಿ. ಸೊ ಇವರು ಹುಟ್ಟಿದಂಥ ಇವರು ಭಾಳ ಸಣ್ಣ ವಯಸ್ಸಿಗೆ ಶಾಲೆಯಲ್ಲಿದ್ದಾಗ, ಕಾಲೇಜಲ್ಲಿ ಇದ್ದಾಗಲೇ ಕೂಡ ಅವರಲ್ಲಿ ನಾಯಕತ್ವದ ಗುಣಗಳಿದ್ದು. ಆಮೇಲೆ ಭಾಳ ಹಿಂದೆ ತಮ್ಗೆ ಗೊತ್ತಿದೆ, ಈ ಪರಿಶಿಷ್ಟ ಜಾತಿ ವರ್ಗದವರು ಅಥವಾ ಒಲೆ ಬಾಧಕರು ಅಂತೇಳಿದ್ರೆ ಅವರ ಊರಿಂದ ಹೊರಗಡೆ ಇರ್ತಿದ್ರು, ಶಾಲೆಗೆ ಸೇರಿಸ್ತಾ ಇಲ್ಲ, ಮುಡ್ಸ್ಕೊತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಇವ್ರನ್ನ ಶಾಲೆಗೆ ಹೋಗ್ಬೇಕಾದ್ರೆ ಶಾಲೆಯಲ್ಲಿ ಕುಡಿಯೋ ನೀರು ಕೊಡ್ತಾ ಇರಲಿಲ್ಲ. ಸೊ ಅವರಿಗೆ ದಲಿತರಿಗೆ ಬೇರೆ ಒಂದು, ಮುಸ್ಲಿಮರಿಗೆ ಒಂದು, ಬೇರೆ ಜನರಿಗೆ ಒಂದು ಮಡಿಕೆ ಇಟ್ಟಿರ್ತಿದ್ರು. ಇವರು ಯೋಚನೆ ಮಾಡೋದು, ಇವ್ರಿಗೆ ಜಾತಿ ಅನ್ನೋದು ಗೊತ್ತಿಲ್ಲ, ನಾವೆಲ್ಲ ಒಟ್ಟಾಗಿರ್ಬೇಕಲ್ಲ, ಯಾಕೆ ಮೂರು ಮಡಿಕೆ ಇಟ್ಟವ್ರು ಅಂತೇಳಿ ಅವರು ಆ ಮಡಿಕೆಯಲ್ಲಿ ಹೊಡೆದಾಕ್ಬಿಡ್ತಾರೆ. ಸೊ ಅಲ್ಲಿ ಒಬ್ಬ ಒಳ್ಳೆಯ ಹೆಡ್ ಮಾಸ್ಟರ್ ಇರ್ತಾರೆ. ಅವ್ರು 3-4 ಸಲ ಇಟ್ಟು ಮಡ್ಕೆ ಹೊಡೆದಾಕ್ತಾರಲ್ಲ, ಯಾಕೆ ಹಿಂಗೆ ಆಗ್ತದೆ ಅಂತಂದು ಯೋಚನೆ ಮಾಡಿ ಅವಾಗ ಯೋಚನೆ ಮಾಡ್ತಾರೆ, ಇವರು ಜಾತಿಯ ತಾರತಮ್ಯನ ಇವರು ಸಹಿಸ್ತಾ ಇಲ್ಲ, ಅದಕ್ಕೋಸ್ಕರ ಇನ್ಮೇಲೆ ಮಡ್ಕೆ ಇಡೋದೇ ಬೇಡ, ಎಲ್ಲರೂ ಒಂದೇ ಮಡ್ಕೆಯಲ್ಲಿ ನೀರು ಕುಡಿಬೇಕು ಅನ್ನುವಂಥ ಒಂದು ತಾಕೀತು ಮಾಡ್ತಾರೆ. ಹಾಗೆ ಅದಾದ ನಂತರ ಇವತ್ತು ಜಗಜೀವನರಾಮ್ ಅವರು ಇಡೀ ದೇಶದಲ್ಲಿ ಸುಮಾರು 40 ವರ್ಷಗಳ ಕಾಲ ನಿರಂತರವಾಗಿ ನೋಡಿ, 1908ರಲ್ಲಿ ಅವ್ರು ಹುಟ್ಟಿದ್ರು. ಅವರ 26ನೇ ವಯಸ್ಸಿಗೆ ಅವರು ರಾಜಕಾರಣಕ್ಕೆ ಬರ್ತಾರೆ. 1936ರಿಂದ 1986 ಅವರು ಸತ್ತಂಥ ವರ್ಷ 1986 ಜುಲೈ 6ನೇ ತಾರೀಕು. ಅಲ್ಲಿವರೆಗೂ ಅವರು ಸಾಯುವಾಗಲೂ ಕೂಡ MPನೇ ಆಗಿದ್ದರು. ಸೊ ಅವರು ನಿರಂತರವಾಗಿ ಸುಮಾರು 40 ವರ್ಷಗಳ ನಿರಂತರವಾಗಿ ಈ ಒಂದು ದೇಶದಲ್ಲಿ ಆಳ್ವಿಕೆ ನಡೆಸ್ತಾರೆ. ಮತ್ತು ಅವ್ರ ಕಾಲದಲ್ಲಿ ರೈಲ್ವೆ ಸಚಿವರಾಗಿರ್ತಾರೆ, ಡಿಫೆನ್ಸ್ ಮಿನಿಸ್ಟರ್ ಆಗಿರ್ತಾರೆ, ರಕ್ಷಣಾ ಸಚಿವರಾಗಿರ್ತಾರೆ, ಮತ್ತು ಆಹಾರ ಸಚಿವರಾಗಿ 2 ಸಾರಿ ಇರ್ತಾರೆ, ಲೇಬರ್ ಮಿನಿಸ್ಟರ್ ಆಗಿರ್ತಾರೆ, ಆಮೇಲೆ ಕಮ್ಯುನಿಕೇಷನ್ ಮಿನಿಸ್ಟರ್ ಆಗಿರ್ತಾರೆ. ಹೀಗೆ ಅವರು ಅದೇ ರಕ್ಷಣಾ ಸಚಿವರಾಗಿರ್ತಾರೆ. 1971ರಲ್ಲಿ ಇಂಡೋ ಪಾಕ್ ವಾರ್ ಆಗ್ತದೆ. ಇಂಡಿಯಾ ಮತ್ತು ಪಾಕಿಸ್ತಾನಕ್ಕೆ ಯುದ್ಧ ಆದಾಗ ಅವತ್ತು ಇವರು ಸಚಿವರಾಗಿ ವಾರ್ಫೀಲ್ಡ್ಗೆ ಹೋಗ್ತಾರೆ. ವಾರ್ಫೀಲ್ಡ್ಗೆ ಹೋಗಿ ಎಲ್ಲ ಸೇನಾನಿಗಳಿಗೆ ಹುರಿದುಂಬಿಸಿ ಧೈರ್ಯ ಕೊಟ್ಟು ನಾವಿದ್ದೀವಿ, ನಿಮಗೇನು ತೊಂದರೆ ನಿಮ್ಮ ಕುಟುಂಬಕ್ಕೆ ಸರ್ಕಾರದಿಂದ ಎಲ್ಲ ಸವಲತ್ತು ಕೊಡ್ತೀವಿ ಅಂತೇಳಿ ಧೈರ್ಯ ಹೇಳಿ ಅವತ್ತು ಆ ಒಂದು ಯುದ್ಧವನ್ನು ಗೆಲ್ತಾರೆ. ಆ ಒಂದು ಏನು ಪಾಕಿಸ್ತಾನದ ಮೇಲೆ ಗೆದ್ದಂಥ ಯುದ್ಧದಲ್ಲಿ ಬಾಂಗ್ಲಾದೇಶ ಕ್ರಿಯೇಟ್ ಆಗುತ್ತೆ. ಬಾಂಗ್ಲಾದೇಶ ಅನ್ನುವಂಥ ಒಂದು ಹೊಸ ಒಂದು ದೇಶವನ್ನು ಕೂಡ ಅವರು ನಿರ್ಮಾಣ ಆಗೋದಕ್ಕೆ ನಾವೇ ಭಾರತ ದೇಶದ ಕಾರಣ ಆಗ್ತದೆ. ಯಾಕೆಂದರೆ ಆವಾಗಲೇ ಅವತ್ತು ಕೂಡ ಇಂದಿರಾ ಗಾಂಧಿ ಅವರು ಏನು ಪ್ರಧಾನಮಂತ್ರಿ ಆಗಿದ್ದಾಗ ನಾವೆಲ್ಲ ರೆಫ್ಯೂಜಿ ಸ್ಟಾಂಪ್ ಅಂತ 10-10 ಪೈಸೆ ಕೊಟ್ಟ ಸ್ಟಾಂಪ್ನೆಲ್ಲ ಪರ್ಚೇಸ್ ಮಾಡ್ತೀವಿ ಅವಾಗೆಲ್ಲ. ಆ ರೀತಿ ಆ ಒಂದು ದೇಶದ ಉದಯಕ್ಕೆ ಕಾರಣ ಆಗ್ತದೆ.
ಮತ್ತು ಆಗ 1962 ಮತ್ತು 74 ನಮ್ಮ ದೇಶದಲ್ಲಿ ಆಹಾರ ಇರೋದಿಲ್ಲ, ಊಟ ಇರೋದಿಲ್ಲ, ಭಾಳ ಕಷ್ಟ. ನಮ್ಮ ಗೌಡ್ರು ಹೇಳ್ದಂಗೆ ಅವಾಗೆಲ್ಲ ಭಾಳ ಬರಗಾಲ. ಅಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡ್ತಾರೆ, ಇವರು ಈ ಆಹಾರ ಸಚಿವರಾಗಿದ್ದಾಗ ಮತ್ತು ಕೃಷಿ ಸಚಿವರಾಗಿದ್ದಾಗ ಈ ದೇಶಕ್ಕೆ ಒಂದು ಹೊಸ ಹೊಸ ಇಂಪ್ಲಿಮೆಂಟ್ಸ್ ಅಂದರೆ ಈ ನವೀನ ರೀತಿಯ ಟ್ರ್ಯಾಕ್ಟರ್ ಆಗ್ಬೋದು, ಆ ಉಳುಮೆ ಮಾಡೋದಕ್ಕೆ ಬೇಕಾದ ಸವಲತ್ತು ಏನು ಬೇಕು ಅದನ್ನೆಲ್ಲ ಕೊಡ್ತಾರೆ. ಕೊಟ್ಟು ನವೀನ ರೀತಿಯಲ್ಲಿ ಭಾಳ ಹಿಂದೆ ಎಲೆಗಳು ಅದೆಲ್ಲ ಉಪಯೋಗಿಸ್ತಾಯಿದ್ರು. ಆದರೆ ಭಾಳ ಫಾಸ್ಟಾಗಿ ಕೃಷಿ ಬೆಳೀಲಿ ಅಂತೇಳಿ ಹೊಸ ನವೀನ ರೀತಿಯ ಒಂದು ಇದನ್ನು ತರ್ತಾರೆ, ಟೆಕ್ನಾಲಜಿ ತರ್ತಾರೆ. ಮತ್ತು ಅವತ್ತು ಜನರು ಹೆಚ್ಚೆಚ್ಚು ಬೆಳೀಲಿ ಅಂತೇಳಿ ಸರ್ಕಾರದಲ್ಲಿದ್ದ ಅಧಿಕವಾದಂಥ ಭೂಮಿನ ಹಂಚ್ತಾರೆ. ಗ್ರೋ ಮೋರ್ ಫುಡ್ಸ್ ಅಂತೇಳಿ ನೀವು ಹೆಚ್ಚಾಗಿ ಬೆಳಿಬೇಕು ಅಂತೇಳಿ ಹಂಚಿಕೆ ಮಾಡ್ತಾರೆ ಜನಗಳನ್ನ. ಹೀಗಾಗಿ ಈ ದೇಶಕ್ಕೆ ಅವರು ಬಹಳ ಕೊಡುಗೆ ಕೊಟ್ಟಿದ್ದಾರೆ. ಹಂಗಾಗಿ ನಾವು ಇವತ್ತು ಇಡೀ ದೇಶದಲ್ಲಿ ಬಾಬು ಜಗಜೀವನರಾಮ್ ಅವರನ್ನು ನೆನೆಸ್ಕೋಬೇಕಾದಂಥ ಕರ್ತವ್ಯ ಮತ್ತು ಜವಾಬ್ದಾರಿ ನಮ್ಮ ಮೇಲಿದೆ. ಹಂಗಾಗಿ ಬಂದಾಗ ತಾವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮ ಬಂದು ಇವತ್ತೆಲ್ಲ ಈ ಒಂದು ನಮ್ಮ ಜೊತೆ ಪಾಲ್ಗೊಂಡಿದ್ದೀರ. ತಮಗೆಲ್ಲರೂ ಶುಭ ಶುಭ ತಿಳಿಸ್ತಾ ಈ ನನ್ನ ಸಣ್ಣ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ.
ಈ ಕಡೆ ನೋಡಿದ್ರು, ಈ ಕಡೆ ನೋಡಿ, ಆ ಕಡೆ.
ಹಾಕ್ಬಿಟ್ಟು ಈ ಕಡೆ ಬಂದ್ಬಿಡಿ, ಬಂದ್ಬಿಡಿ, ಬಂದ್ಬಿಡಿ. ಹಾಕ್ಬಿಟ್ಟು, ಹಾಕ್ಬಿಟ್ಟು.
ಈ ಕಡೆ ನೋಡಮ್ಮ, ಆಗ ಆಗ್ಬಿಟ್ಟು ನಾವು.
ಹಾಕ್ಬಿಟ್ಟು ಈ ಕಡೆ ಬಂದ್ಬಿಡಿ.